ನಮಸ್ಕಾರ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬದ ಇಂದು ನಾವು ಗಣೇಶನ ಜನನದ ಬಗ್ಗೆ ತಿಳ್ಕೊಳ್ಳೋಣ. ಒಂದಿನ ಶಿವ ಒಬ್ಬ ರಾಕ್ಷಸನ ಸಂಹಾರಕ್ಕೋಸ್ಕರ ಅವನ ಸೈನ್ಯವನ್ನೆಲ್ಲ ಕರ್ಕೊಂಡು ಹೋಗಿರ್ತಾರೆ. ಆಗ ತಾಯಿ ಗೌರಿಗೆ ಅವರ ತಾಯಿ ಮನೆಗೆ ಬರುವಂತೆ ಹೇಳಿರ್ತಾರೆ. ಗೌರಿ ಅವರ ತಾಯಿಯ ಮನೆಗೆ ಹೋಗುವಂತ ಮುಂಚೆ ಸ್ನಾನ ಮಾಡಿ ಹೋಗೋಣ ಗೌರಿ ಕೊಂಡದಲ್ಲಿ ಅಂತ ಯೋಚನೆ ಮಾಡ್ತಾರೆ. ಆದರೆ ಅಲ್ಲಿ ದ್ವಾರಪಾಲಕರು ಯಾರೂ ಇಲ್ಲದೆ ಇರೋದ್ರಿಂದ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾಗ ಗೌರಿಗೆ ಒಂದು ಉಪಾಯ ಉಳಿಯುತ್ತೆ. ಗೌರಿ ಒಂದು ಹಿಡಿ ಮಣ್ಣನ್ನ ತಗೊಂಡು ನೀರಿನಲ್ಲಿ ಕಲಸಿ ಅದನ್ನ ಒಂದು ಗೊಂಬೆಯಾಗಿ ತಯಾರು ಮಾಡ್ತಾರೆ. ಆ ಗೊಂಬೆಗೆ ತನ್ನ ಉಸಿರನ್ನ ಊದಿ ಜೀವ ಬರುವಂತೆ ಮಾಡ್ತಾರೆ. ಆ ಗೊಂಬೆ ಚಂದ್ರನಂತೆ ಪ್ರಕಾಶಮಾನವಾಗಿರುತ್ತದೆ. ಅದಕ್ಕೋಸ್ಕರ ಆ ಗೊಂಬೆಗೆ ಜೀವ ಬಂದ್ಮೇಲೆ ಬಾಲಚಂದ್ರ ಅಂತ ನಾಮಕರಣ ಮಾಡ್ತಾರೆ. ತಾಯಿ ಗೌರಿಯು ಬಾಲಚಂದ್ರನಿಗೆ ಒಳಗಡೆ ಯಾರಿಗೂ ಬಿಡಬಾರ್ದು ಅಂತ ಆಜ್ಞೆ ಮಾಡಿ ಹೋಗಿರ್ತಾರೆ. ಗೌರಿಯ ಆಜ್ಞೆಯಂತೆ ಬಾಲಚಂದ್ರ ದ್ವಾರಪಾಲಕನಾಗಿ ಕಾಯ್ತಾ ಕುಳಿತಿರ್ತಾರೆ. ಆಗ ಸ್ವಲ್ಪ ಸಮಯ ಆದ್ಮೇಲೆ ಯುದ್ಧವನ್ನು ಮುಗಿಸ್ಕೊಂಡು ಈಶ್ವರ ಮನೆಗೆ ಬರ್ತಾರೆ. ಆಗ ಈಶ್ವರನಿಗೆ ಮನೆ ಒಳಗಡೆ ಹೋಗೋದಕ್ಕೆ ಬಾಲಚಂದ್ರ ಬಿಡ್ತಾ ಇರಲ್ಲ. ಆಗ ಈಶ್ವರನಿಗೆ ಕೋಪ ಬಂದು, ನಿಲ್ಲು ಬಾಲಕ, ಇದು ನನ್ನ ಮನೆ, ಏನಕ್ಕೊಳಗಡೆ ಹೋಗಕ್ ಬಿಡಲ್ಲ ಅಂತ ಕೇಳಿದಾಗ, ನನ್ನ ತಾಯಿಯ ಆಜ್ಞೆ, ನನ್ನ ಪ್ರಾಣ ಹೋದ್ರೂ ನಾನು ಒಳಗಡೆ ಹೋಗಕ್ ಬಿಡಲ್ಲ ಅಂತ ಈಶ್ವರನಿಗೆ ಬಾಲಚಂದ್ರ ಹೇಳ್ತಾರೆ. ಆಗ ಯುದ್ಧದಲ್ಲಿ ಭೈರವ ಅವತಾರವನ್ನು ತಾಳಿದ ಶಿವ ಕೋಪ ಬಂದ್ಬಿಟ್ಟು ಅವನ ಬಾಲಚಂದ್ರನ ತಲೆಯನ್ನ ಕತ್ತರಿಸ್ಬಿಡ್ತಾರೆ. ಕತ್ತರಿಸಿದ ತಲೆ ಸಪ್ತಸಾಗರದಾಚೆ ಎಲ್ಲೋ ಹೋಗಿ ಬಿದ್ದಿರುತ್ತೆ. ಅಷ್ಟರೊಳಗಡೆ ತಾಯಿ ಗೌರಿ ಸ್ನಾನ ಮುಗಿಸಿ ಈಚೆ ಬರ್ತಾರೆ. ಗೌರಿ ಹೊರಗಡೆ ಬಂದ್ಮೇಲೆ ಬಾಲಚಂದ್ರನ ಶರೀರ ಮಾತ್ರ ಇರುತ್ತೆ, ತಲೆ ಇರಲ್ಲ. ಅದನ್ನ ನೋಡಿದ ಗೌರಿಗೆ ತುಂಬಾ ದುಃಖಿತಳಾಗ್ತಾರೆ. ಮತ್ತೆ ಈಶ್ವರನಿಗೆ ನಡೆದ ಕಥೆಯನ್ನೆಲ್ಲ ವಿವರಣೆ ಮಾಡ್ತಾರೆ. ಮತ್ತು ಇದು ನಮ್ಮ ಮಗು, ಏನಾದರೂ ಸರಿ ನನ್ನ ಮಗುವಿಗೆ ಮರುಜೀವ ಬರಬೇಕು ಅಂತ ಈಶ್ವರನಿಗೆ ಹೇಳ್ತಾರೆ. ತನ್ನ ತಪ್ಪಿನ ಅರಿವಾದ ಈಶ್ವರನು ತನ್ನ ಸೈನಿಕರನ್ನೆಲ್ಲ ಆ ಬಾಲಚಂದ್ರನ ತಲೆಯನ್ನ ಹುಡುಕೋದಕ್ಕೆ ಕಳಿಸ್ತಾರೆ. ಆದರೆ ಆ ತಲೆ ಎಲ್ಲೂ ಸಿಗ್ತಾ ಇರಲ್ಲ. ಆಗ ಬ್ರಹ್ಮದೇವರು ಒಂದು ಸಲಹೆ ಕೊಡ್ತಾರೆ. ಆ ಸಲಹೆ ಏನಂದ್ರೆ, ಉತ್ತರ ದಿಕ್ಕಿನಲ್ಲಿ ಯಾರು ತಲೆ ಹಾಕಿ ಮಲಗಿರ್ತಾರೋ ಅವರ ತಲೆಯನ್ನ ತಂದು ಆ ಬಾಲಚಂದ್ರನಿಗೆ ಹಾಕಿದರೆ ಮತ್ತು ಅವರಿಗೆ ಅಮೃತವನ್ನ ಕುಡಿಸಿದರೆ ಮರುಜೀವ ಬರುತ್ತೆ ಅಂತ ಬ್ರಹ್ಮದೇವರು ಈಶ್ವರನಿಗೆ ಸಲಹೆ ಕೊಡ್ತಾರೆ. ಬ್ರಹ್ಮದೇವರ ಸಲಹೆಯಂತೆ ಈಶ್ವರನು ಅವರ ಸೈನಿಕರನ್ನೆಲ್ಲ ಹುಡ್ಕೋದಕ್ಕೆ ಕಳಿಸ್ತಾರೆ. ಆಗ ಉತ್ತರ ದಿಕ್ಕಿನಲ್ಲಿ ಒಂದು ಆನೆ ಮಲಗಿರುತ್ತೆ. ಆ ಸೈನಿಕರು ಆ ಆನೆಯ ತಲೆಯನ್ನ ಕತ್ತರಿಸ್ಕೊಂಡು ಈಶ್ವರನಿಗೆ ಕೊಡ್ತಾರೆ. ಆಗ ಈಶ್ವರನಿಗೆ ಬೇರೆ ವಿಧಿನೇ ಇರಲ್ಲ. ಅದಕ್ಕೋಸ್ಕರ ಆ ಆನೆಯ ತಲೆಯನ್ನ ಬಾಲಚಂದ್ರನಿಗೆ ಹಾಕ್ತಾರೆ. ಮತ್ತೆ ಅಮೃತವನ್ನ ಕುಡಿಸ್ತಾರೆ. ಅಮೃತವನ್ನ ಕುಡಿಸಿದ್ಮೇಲೆ ಆ ಹುಡುಗನಿಗೆ ಜೀವ ಬರುತ್ತೆ. ಆಗ ತಾಯಿ ಪಾರ್ವತಿಗೆ ತುಂಬಾ ಸಂತೋಷ ಆಗುತ್ತೆ. ಸಂತೋಷ ಆಗಿ ಅವರು ಗಣಗಳ ನಾಯಕ ನನ್ನ ಮಗ ಅಂತ ಹೇಳಿ ಅವರಿಗೆ ಗಣೇಶ ಅಂತ ಮರುನಾಮಕರಣ ಮಾಡ್ತಾರೆ. ಮತ್ತೆ ಈಶ್ವರನು ಗಣೇಶನ ಕಾರ್ಯಕ್ಷಮತೆ, ಧೈರ್ಯವನ್ನ ಮೆಚ್ಚಿ ಒಂದು ವರ ಕೊಡ್ತಾರೆ. ಭೂಮಿ ಮೇಲೆ ಯಾವುದೇ ಪೂಜೆ ಮಾಡಬೇಕಾದ್ರೆ ಮೊದಲು ಗಣೇಶನನ್ನ ಪೂಜೆ ಮಾಡಬೇಕು ಅಂತ ವರ ಕೊಡ್ತಾರೆ. ಇದು ಗಣೇಶನ ಜನನದ ಕಥೆ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ ಅಂದ್ರೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇದೇ ರೀತಿ ಯಾವ ದೇವರುಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಆ ದೇವತೆಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.